ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಸಂಡೂರು ಪಟ್ಟಣದ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ಕುರಿತಂತೆ ಡಾಕ್ಟರ್ ಬಾಬು ಜಗಜೀವನರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮುಂಡರಗಿ ನಾಗರಾಜ್ರವರು ಪತ್ರಿಕಾಗೋಷ್ಠಿ ನಡೆಸಿ, ಒಳ ಮೀಸಲಾತಿ ಸಮೀಕ್ಷೆ ಪಟ್ಟಿಯಲ್ಲಿ ರೇಷನ್ ಕಾರ್ಡ್ ಇಲ್ಲದೇ ಇರುವ ಕುಟುಂಬಗಳ ಸದಸ್ಯರನ್ನು ಕೂಡ ಮಾದಿಗ ಎಂದು ಬರೆಸಲು ಅವಕಾಶವಿದ್ದು, ಅದನ್ನು ಸ್ಥಳೀಯ ಮಾದಿಗ ಮುಖಂಡರು ಮನೆ ಮನೆಗೂ ತೆರಳಿ ಜಾಗರೂಕತೆಯಿಂದ ಕೆಲಸ ಮಾಡಲು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಜಿ ಗೋವರ್ಧನ್, ಸಂಡೂರು ತಾಲೂಕು ಅಖಿಲ ಕರ್ನಾಟಕ ಆದಿ ಜಾಂಬವ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ನಿಂಗಪ್ಪ ಐವಳೆ, ಆದಿ ಜಾಂಬವ ಮುಖಂಡರಾದ ತಿಪ್ಪೇಸ್ವಾಮಿ ಹೆಗಡೆ, ಪುರಸಭೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎಲ್ಎಚ್ ಶಿವಕುಮಾರ್, ಮುಖಂಡರಾದ ವಿಎಸ್ಎಲ್ ಮರಿಸ್ವಾಮಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೂತನ ಸಂಚಾಲಕರಾದ ಹನುಮಂತರೆಡ್ಡಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಯುವ ಮುಖಂಡರಾದ ರಾಮಕೃಷ್ಣ ಹೆಗಡೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೂತನ ಸಂಘಟನಾ ಸಂಚಾಲಕರಾದ ಬಸವರಾಜ್ ಬ್ರೂಸ್ಲಿ ಸೇರಿದಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಕೆಕೆ ಮೆಹಬೂಬ್ ಬಾಷಾ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಾವು ಈ ಸಂಡೂರಿನಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಂತಂದರೆ, ಈಗಾಗಲೇ ನಿನ್ನೆ ಜಿಲ್ಲಾಧಿಕಾರಿಗಳು ದಲಿತರ ಒಂದು ಸಭೆಯನ್ನು ಕರೆದಿದ್ದರು. ಈ ಸಭೆಯಲ್ಲಿ ಅವ್ರು ಏನು ಹೇಳಿದ್ರಂದರೆ, ಇನ್ನು ಕೇವಲ 2 ದಿನಗಳು ಫಿಸಿಕಲ್ಲಾಗಿ ಮನೆ ಮನೆಗೆ ವಿಸಿಟ್ ಮಾಡಿ ಈ ಒಳ ಮೀಸಲಾತಿ ಸರ್ವೆ ಮಾಡ್ತಕ್ಕಂಥ, ಜಾತಿ ಗಣತಿ ಮಾಡ್ತಕ್ಕಂಥದ್ದು ನಡೀತಾ ಇದೆ. 2 ದಿನದ ನಂತರ 3 ದಿನಗಳು ಆಯಾ BLOಗಳು ಅವರ ಕೇಂದ್ರಗಳಲ್ಲೇ ಬಂದು ಕುಂತ್ಕೊಂಡು ಒಳ ಮೀಸಲಾತಿ ಸರ್ವೆ ಮಾಡ್ತಕ್ಕಂಥ ಒಂದು ಕಾರ್ಯ ಆಗ್ತದೆ. ಅದರ ನಂತರ 2 ದಿನಗಳು ಸೆಲ್ಫ್ ಡಿಕ್ಲರೇಷನ್, ನಾವು ಎಲ್ಲಿರ್ತೀವೋ ಅಲ್ಲೇ ಸೆಲ್ಫಾಗಿ ನಾವು ಡಿಕ್ಲೇರ್ ಮಾಡ್ಕೊಂಡು ಜಾತಿ ಗಣತಿ ಪಟ್ಟಿಯಲ್ಲಿ ಸೇರಿಸ್ಕೊಳ್ಬೋದು ಅಂತೇಳಿ ಈ ಥರ ಇದೆ ಸರ್ಕಾರದ ನಿಯಮ. ಸೊ ನಾನು ವಿಶೇಷವಾಗಿ ಈ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ 101 ಏನು ಕ್ಯಾಸ್ಟ್ಗಳಿದಾವೆ, ಸಬ್ ಕ್ಯಾಸ್ಟ್ ಇದ್ದಾವೆ, ಅದರಲ್ಲಿ ಒಂದು 2-3 ಕ್ಯಾಸ್ಟ್ಗಳು ಬಿಟ್ಟರೆ ಅವ್ರು ಯಾರು ಜನಸಂಖ್ಯೆ ಇಲ್ಲ, ಬಿಟ್ಟರೆ ಉಳಿದಿರ್ತಕ್ಕಂಥವ್ರು ತಮ್ಮ ತಮ್ಮ ಜಾತಿ ಮೂಲ ಜಾತಿಗಳನ್ನ ಬರೆಸ್ಕೊಳ್ಳೋದಕ್ಕೆ ನಾನು ಮೊದಲನೇದಾಗಿ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾಯಿದ್ದೀನಿ ಎಲ್ಲ ಪರಿಶಿಷ್ಟ ಜಾತಿಗಳಲ್ಲಿ. ವಿಶೇಷವಾಗಿ ಈ ಒಳ ಮೀಸಲಾತಿ ವಿಚಾರ ಬಂದಾಗ ದಲಿತರು, ವಿಶೇಷವಾಗಿ ಮಾದಿಗ ಜನಾಂಗದವರು ಈ ಒಂದು ಒಳ ಮೀಸಲಾತಿಯನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಪರಿಗಣಿಸಿ ಈ ಗಂಭೀರತೆಯನ್ನು ಮನಗಂಡು ರಾಜ್ಯ ಸರ್ಕಾರ ಈ ಸುಪ್ರೀಂ ಕೋರ್ಟ್ ಏನು ಆಗಸ್ಟ್ 1ನೇ ತಾರೀಕು ತೀರ್ಮಾನ ಮಾಡಿತು, ಆಯಾ ರಾಜ್ಯಗಳಲ್ಲೇ ಒಳ ಮೀಸಲಾತಿ ಮಾಡ್ಕೊಳ್ಬೋದು ಅಂತ, ಇಂಟರ್ನಲ್ ರಿಸರ್ವೇಷನ್ ಮಾಡ್ಕೊಳ್ಬೋದು ಅನ್ನೋಂಥ ಉದ್ದೇಶದಿಂದ ಏನು ಮಾಡಿದರು, ಅದ್ರ ಪ್ರಕಾರ ನಮ್ಮ ರಾಜ್ಯದಲ್ಲಿ ದತ್ತಾಂಶ ಸ್ವೀಕಾರ ಮಾಡಲಿಕ್ಕೆ ಸಿಂಗಲ್ ಅಂದರೆ ಒಬ್ಬ ಒನ್ ಮ್ಯಾನ್ ಅಂದರೆ ಒಂದೇ ಒಬ್ಬ ಏಕಸದಸ್ಯ ಪೀಠವನ್ನು ಸ್ಥಾಪನೆ ಮಾಡಿದರು. ಎಚ್ ನಾಗಮೋಹನ್ ದಾಸ್ ಅವರು ನ್ಯಾಯಾಧೀಶರಾಗಿರ್ತಕ್ಕಂಥ, ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಎಚ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಅವರು ದತ್ತಾಂಶ ಸ್ವೀಕಾರ ಮಾಡಬೇಕಾದ್ರೆ ಅವ್ರ ಹತ್ರ ಎರಡಿದ್ದು ವರದಿಗಳು. ಒಂದು ಸದಾಶಿವ ಆಯೋಗದ ವರದಿ ಇತ್ತು, ಅದನ್ನು ತಿರಸ್ಕಾರ ಮಾಡಿದ್ರು BJP ಸರ್ಕಾರ. ಅದ್ರ ಜೊತೆಗೆ ಮಾಧುಸ್ವಾಮಿ ವರದಿನ ತಗೊಂಡು ಅವರೊಂದು ಒಳ ಮೀಸಲಾತಿ ಮಾಡಿದರು, ಬಟ್ ಸಕ್ಸಸ್ ಆಗಲಿಲ್ಲ. ಇವೆರಡನ್ನೂ ಬಿಟ್ಬಿಟ್ಟು ಹೊಸದಾಗಿ ಈಗೇನು 2025ರಲ್ಲಿ ಡಾಟಾ ತಗೊಳ್ಬೇಕು, ನಿಮ್ಮ ಏನು ದತ್ತಾಂಶ ಸ್ವೀಕಾರ ಮಾಡಿ ಅದ್ರ ಪ್ರಕಾರ ತಗೊಳ್ಬೇಕಂತ ಏನು ಉದ್ದೇಶ ಇದೆ, ಅದರ ಸಂಬಂಧ ಒಂದು ಆಯೋಗದವರು ಒಂದು ಸರ್ವೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. 5ನೇ ತಾರೀಕಿಂದ ಏನು ಸ್ಟಾರ್ಟ್ ಆಗಿದ್ದು 29ನೇ ತಾರೀಕು ಫಿಸಿಕಲಾಗಿ ಹೋಗ್ತಕ್ಕಂಥದ್ದು ಸ್ಟಾಪ್ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ಮನೆಗೆ ಹೋದಾಗ ಮಿನಿಮಮ್ ಒಬ್ಬ ವ್ಯಕ್ತಿಗೆ 20 ನಿಮಿಷ ತೆಗೆದುಕೊಳ್ತದೆ. ಯಾಕಂದ್ರೆ ಆ ಡಾಟಾ ಅಷ್ಟೊಂದು ಕರಾರುವಕ್ಕಾಗಿ ಇರೋದ್ರಿಂದ ನಾವುಗಳು ಈಗಾಗಲೇ ಬಳ್ಳಾರಿ ಜಿಲ್ಲೆಯಲ್ಲಿ ಈಗಾಗಲೇ ಒಂದು 80% ಪೂರೈಸಿರೋದ್ರಿಂದ ಇನ್ನೊಂದು 20% ಇದೆ. ಅದರಲ್ಲಿ ಬಹುತೇಕ ನಿನ್ನೆ ಜಿಲ್ಲಾಧಿಕಾರಿಗಳ ಮಾಹಿತಿ ಪ್ರಕಾರ ಹೆಚ್ಚು ಕಡಿಮೆ ಸರಾಸರಿ 3 ಲಕ್ಷ ಜನಸಂಖ್ಯೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿದೆ. ಈಗ ಅದನ್ನು ಯಾರು ಮನೆಯಲ್ಲಿ ಒಟ್ಟು ಸದಸ್ಯರಿದ್ದಾರೆ, ರೇಷನ್ ಕಾರ್ಡ್ನಲ್ಲಿ ಇರಲಿ ಇಲ್ಲದೆ ಹೋಗಲಿ, ಅವ್ರನ್ನೆಲ್ಲರನ್ನೂ ನಾವು ಜಾತಿ ಗಣತಿಯಲ್ಲಿ ಪರಿಗಣಿಸ್ಬೇಕಂತಕ್ಕಂಥ ಒಂದು ಆದೇಶ ಇರೋದ್ರಿಂದ ನಮ್ಮ ನಾಯಕರು ಇದನ್ನು ಮನಗಂಡು ಹಳ್ಳಿಗಳಲ್ಲಿ ಏರಿಯಾಗಳಲ್ಲಿ ನಮ್ಮನ್ನು ಕರ್ಕೊಂಡು ಹೋಗಿ ಯಾವ ಮನೆ ಬಿಡ್ಲಾರ್ದಂಗೆ ಜಾತಿ ಗಣತಿ ಮಾಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲರಲ್ಲಿ ಮನವಿ ಇದೆ, ನಾವು ಸರ್ಕಾರದ ಮೇಲೆ ಅಧಿಕಾರಿಗಳ ಮೇಲೆ ಬೀಳೋದಕ್ಕಿಂತ ನಾವು ಸ್ವಯಂ ಪ್ರೇರಿತರಾಗಿ ನಾವೇನು 30-35 ವರ್ಷಗಳಿಂದ ನಮ್ಮ ಹೋರಾಟ ಮಾಡ್ತಾರೆ ನಮ್ಮ ಸ್ನೇಹಿತ ಮಿತ್ರರು ಅವರೆಲ್ಲರೂ ಹಳ್ಳಿಗಳಲ್ಲಿ ಕಾಲೋನಿಗಳಲ್ಲಿ ಹೋಗಿ ಜಾತಿ ಗಣತಿ ಮಾಡ್ತಕ್ಕಂಥವ್ರನ್ನ ಕರ್ಕೊಂಡು ಅವ್ರ ಜೊತೆಗೆ ಎಲ್ಲ ಮನೆಗಳು ತೋರಿಸಿ ಜಾತಿ ಗಣತಿಯನ್ನು ಯಶಸ್ವಿಯಾಗಿ ಪೂರೈಸ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ. ನಾಯಕರು ಅಂದರೆ ದಲಿತ ಸಮಾಜದ ಕೆಲವು ಎಲ್ಲ ನಾಯಕರು, ಎಲ್ಲ ಸಮಾಜದ ನಾಯಕರು, not only Madiga, ಮಾದಿಗ ಇರ್ಬೋದು, ಚಲವಾದಿ ಇರ್ಬೋದು, ಲಂಬಾಣಿ ಇರ್ಬೋದು, ಕೊರಚೆ ಇರ್ಬೋದು, ಕೊರಮ ಇರ್ಬೋದು, ಬೋವಿ ಸಮಾಜ, ಏನು ಈ ಜಾತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಮುದಾಯದವರು ಹೋಗ್ಬಿಟ್ಟು, ಯಾಕಂತಂದ್ರೆ ಅದು ಡಾಟಾ ತಗೊಳ್ಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಅರ್ಧ ಗಂಟೆ ಮಿನಿಮಮ್ 20 ನಿಮಿಷ, ಮ್ಯಾಕ್ಸಿಮಮ್ ಅರ್ಧ ಗಂಟೆ ಬೇಕಾಗ್ತದೆ ಒಬ್ಬ ವ್ಯಕ್ತಿ ಹತ್ರ. ಈ ಅವಧಿ ಕಡಿಮೆ ಇರೋದ್ರಿಂದ ನಾವೆಲ್ಲರನ್ನೂ ಜಾತಿ ಗಣತಿ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಎಕ್ಸ್ಟೆನ್ಷನ್ ಮಾಡ್ರಿ ಅಂತ ಕೇಳಿದರು. ಆ ಕಾರಣಕ್ಕೋಸ್ಕರ ಒಂದು ಹಂತದಲ್ಲಿ ಮಾಡಿದರು. ಈಗಲೂ ಮತ್ತೆ ನಿನ್ನೆ ಒಂದು ಇದು ಬಂತು, ಇನ್ನೊಂದು ನಮಗೆ 4-5 ದಿವಸ ಬೇಕಾಗುತ್ತೆ. ಯಾಕಂತಂದರೆ ಪರಿಪೂರ್ಣ ಆಗ್ಬೇಕಾಯ್ತಂದ್ರೆ ಇನ್ನೊಂದು 4-5 ದಿವಸ ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಜಾಸ್ತಿ ಮಾಡ್ತಕ್ಕಂಥ ಅವಕಾಶನೂ ಸಾಧ್ಯತೆಗಳಿದ್ದಾವೆ.
ಈಗ ಬೇಡ ಜಂಗಮರು SC ಪಟ್ಟಿಯಲ್ಲಿ ಸೇರೋ ಸಂಬಂಧಪಟ್ಟಂಗೆ ತಮ್ಮ ಅಭಿಪ್ರಾಯ ಏನಿದೆ?
ಸರ್, ಬೇಡ ಜಂಗಮರ ವಿಚಾರ ಬಂದರೆ ಈಗಾಗಲೇ ನಿನ್ನೆ ಮೊನ್ನೆ ನಮ್ಮ ಎಚ್ ಆಂಜನೇಯವರು ನಮ್ಮ ನಾಯಕರು ಇದನ್ನು ಸ್ಪಷ್ಟೀಕರಣ ಮಾಡಿದರು. ನಾನು ಇನ್ನೊಂದ್ಸರಿ ಹೇಳ್ತೀನಿ. ಈಗ ನಮ್ಮಲ್ಲಿ ಬೇಡ ಜಂಗಮ, ಬುಡಗ ಜಂಗಮ ಅಂತೇಳಿ 101 ಕ್ಯಾಸ್ಟಲ್ಲಿ ಅವೊಂದೆರಡಿದೆ. ಕೊಂಡಾಲಿ, ದಕ್ಕಲಿಗ ಈ ಥರದೊಂದು ಕ್ಯಾಸ್ಟ್ಗಳಿದ್ದಾವೆ. ಈ ಬೇಡ ಜಂಗಮ, ಬುಡಗ ಜಂಗಮ, ಕೊಂಡಾಲಿ, ಆಮೇಲೆ ದಕ್ಕಲಿಗ, ಇವೆಲ್ಲ ಏನು ಕ್ಯಾಸ್ಟ್ಗಳಿದಾವೆ 101 ಪಟ್ಟಿಯಲ್ಲಿ. ಕೆಲವು ಕ್ಯಾಸ್ಟ್ಗಳು 4-5 ಜಾತಿಗಳು ಅವರ ಜನಸಂಖ್ಯೆ ಕಣ್ಮರೆ ಆಗಿದೆ. ಈಗ ದಕ್ಕಲಿಗ ತಮಗೆಲ್ಲ ಗೊತ್ತಿದೆ, ನಾನು ಸ್ವಲ್ಪ ಹೇಳ್ಬೋದಲ್ಲ, ಬ್ರೀಫ್ ಮಾಡ್ಬೋದಾ? ದಕ್ಕಲಿಗ ಅಂತ ಒಂದು ಸಮುದಾಯ ಇದೆ. ಅವರು ನಾವು ಮಾದಿಗರು ಈ ಸಮಾಜದಲ್ಲಿ, ಶ್ರೇಣೀಕೃತ ಸಮಾಜದಲ್ಲಿ ಅತ್ಯಂತ ಕಡೆ ಕಟ್ಟ ಕಡೆಯ ಪಂಚಮರಲ್ಲಿ ಮತ್ತೆ ಪಂಚಮರಲ್ಲಿ ಕೊನೆ ಜಾತಿ ನಮ್ಮದು. ಅದಕ್ಕಿಂತನೂ ಒಬ್ಬ ದಕ್ಕಲಿಗ ಅಂತ ಒಬ್ಬನ ಕೊಡೆ, ನಮಗಿಂತನೂ ಕೊನೆ ಜಾತಿ ಇದ್ದಾನೆ ದಕ್ಕಲಿಗ. ದೊಕ್ಲರ್ ಅಂತಾರೆ ಹಳ್ಳಿ ಊರುಗಳಲ್ಲಿ, ನಮ್ಮ ಭಾಷೆಯಲ್ಲಿ, ನಮ್ಮ ಅಫಿಷಿಯಲ್ ಭಾಷೆಯಲ್ಲಿ ದಕ್ಕಲಿಗ ಅಂತ. ಅವನದೇನು ಕೆಲಸ ಅಂತಂದರೆ ಅವನು ಪರಾವಲಂಬಿ, ಸ್ವಾವಲಂಬಿ ಅಲ್ಲ. ಮಾದಿಗರ ಕಾಲೋನಿಗಳಿಗೆ ಹೋಗಿ ವರ್ಷಕ್ಕೊಂದ್ಸರಿ ಅವನು ಕಾಲೋನಿಗಳಿಗೆ ಹೋಗಿ ಕಾಲೋನಿ ಒಳಗಡೆ ಎಂಟ್ರಿ ಆಗೋದಿಲ್ಲ ಅವನು. ನಾವು ಬೇರೆಯವ್ರ ಮನೆಯಲ್ಲಿ ಎಂಟ್ರಿ ಆಗೋದಿಲ್ಲ, ಬೇರೆ ದೇವಸ್ಥಾನಗಳು ನಮಗೆ ಪ್ರವೇಶ ಇಲ್ಲ, ಬೇರೆ ಕಾಲೋನಿಗಳಿಗೆ ಸಹ ಪ್ರವೇಶ ಇರಲಿಲ್ಲ ಒಂದು ಟೈಮಲ್ಲಿ, ಈಗ ಹೋಗ್ತಾ ಇದ್ದೀವಿ. ಅಂತಹ ಸಂದರ್ಭದಲ್ಲಿ ಇಂಥ ಒಂದು ಸಿಚುವೇಶನಲ್ಲಿ ಮಾದಿಗರನ್ನ ಗೌಡ್ರ ಅಂತೇಳಿ ಸಂಬೋಧನೆ ಮಾಡಿ ಅವ್ರ ಮನೆಯಲ್ಲಿ ಊಟ ತಗೊಂಡು ಅವ್ರ ಕಾಳು ಕಡಿ ಕೊಟ್ಟದನ್ನ ತಗೊಂಡೋಗಿ ವರ್ಷ ಪೂರ್ತಿ ಬದುಕತಕ್ಕಂಥ ಒಬ್ಬ ದಕ್ಕಲಿಗ ಸಮಾಜ ಇದೆ. ಅಂದ್ರೆ ನಮ್ಮ ಡಿಪೆಂಡೆನ್ಸಿ, ಇವನು ಕಾಳು ಕಡಿಗೋಸ್ಕರ ಊಟಕ್ಕೋಸ್ಕರ ಬರ್ತಕ್ಕಂಥವನು. ಅದೇ ರೀತಿ ಬೇಡ ಜಂಗಮ ಅಂತ ಒಂದು ಕಮ್ಯುನಿಟಿ ಇದೆ, ಬೇಡ ಜಂಗಮ, ಬುಡಗ ಜಂಗಮ ಅಂತೇಳಿ. ಬುಡಗ ಜಂಗಮ ರಾಜ್ಯದಲ್ಲಿ ಇದ್ದಾರೆ ಎಲ್ಲ ಕಡೆಗೆ, ಸ್ವಲ್ಪ ಜಾಸ್ತಿ ಜನಸಂಖ್ಯೆ ಇದೆ, ಉಳಿದಿದ್ದಾರೆ. ಬಟ್ ಬೇಡ ಜಂಗಮ ಅಂತಕ್ಕಂಥ ಜಾತಿ 11 ವರ್ಷ ಹಿಂದ್ಗಡೆ, ಒಂದು 20 ವರ್ಷ ಹಿಂದ್ಗಡೆ ಕೇವಲ 500 ಜನಸಂಖ್ಯೆ ಇತ್ತು. 500, ಕೇವಲ 500. ಇವತ್ತು 5 ಲಕ್ಷ ಜನಸಂಖ್ಯೆ ಆಗಿದೆ ಬೇಡ ಜಂಗಮ. ಅದು ಎಷ್ಟು ಬೇಗ ಬೆಳೆದತ್ತಂತ ನಮಗೆ ಅರ್ಥ ಆಗಿಲ್ಲ. ಅದಕ್ಕೆ ಬೇಡ ಜಂಗಮ ಅಂತಂದ್ರೆ ತಾತ್ಪರ್ಯ ಏನಂತಂದ್ರೆ, ಬೇಡ ಅಂತಂದ್ರೆ ಬೇಡ್ಕೊಳ್ಳೋದಲ್ಲ, ಬೇಡ ಅಂದ್ರೆ ಬೇಟೆ ಆಡ್ತಕ್ಕಂಥವ್ರು, ಕಾಡುಗಳಲ್ಲಿ ಬೇಟೆ ಆಡ್ತಕ್ಕಂಥ ಜನಾಂಗ, ಅದನ್ನ ಬೇಡ ಜಂಗಮ ಅಂತ. ಅವ್ರದ್ದು ವಿಶೇಷತೆ ಏನಂದ್ರೆ, ಈ ಮಾದಿಗರು ಈ ಬೇರೆಯವ್ರು ಅಂದ್ರೆ ಬೇರೆ ಮೇಲ್ವರ್ಗದ ಮನೆಗಳಲ್ಲಿ ಸಗಣಿ ಬಳಿತಕ್ಕಂಥದ್ದು, ಅವ್ರ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಅವ್ರ ದನಕರ ಸತ್ತರೆ ಶವ ಸಂಸ್ಕಾರ ಅವ್ರ ಮನೆಯಲ್ಲಿ ಯಾರು ಸತ್ತರೆ ಶವ ಸಂಸ್ಕಾರ ಮಾಡಲಿಕ್ಕೆ ಕುಣಿ ತೆಗಿತಕ್ಕಂಥದ್ದು, ಅವ್ರಿಗೆ ಚಪ್ಪಲಿ ಹೊಲ್ಕೊಡ್ತಕ್ಕಂಥದ್ದು, ಆಮೇಲೆ ಅವ್ರ ಮನೇಲಿ ಸತ್ತಿರ್ತಕ್ಕಂಥ ದನಗಳನ್ನ ತಗೊಂಡು ಬಂದು ಆ ಚರ್ಮ ಬಿಡಿಸಿ ಆ ದನದ ಮಾಂಸ ತಿಂತಕ್ಕಂಥವ್ರು ಈ ಜನಾಂಗ ಒಂದು ಸಂದರ್ಭದಲ್ಲಿ. ಆ ಟೈಮಲ್ಲಿ ಆ ಮಾಂಸಕ್ಕೋಸ್ಕರ ನಮಗೂ ಸ್ವಲ್ಪ ಕೊಡಿ ಅಂತ ಕೇಳಿಕೊಂಡು ಬೇಡ್ಕೊಂಡು ತಿಂತಕ್ಕಂಥವ್ರು ಬೇಡ ಜಂಗಮರು ಅಂತ ನಮ್ಮಲ್ಲಿ ಅವಾಗಿದ್ದಿದ್ದು. ಅಂದರೆ ಇವರು ಬೇಡ ನಿಜವಾದಂಥ ಅವರು ಮೂಲ, ಅವ್ರ ಕುಲ ಕುಸುಬು, ಅವ್ರಿಗೇನು ಅವರು ಸ್ವಾವಲಂಬಿಗಳೇ. ನಮ್ಮ ಹತ್ರ ಬೇಡ್ಕೊಂಡು ತಿಂತಿದ್ರು ಅವರು, ಮಾದಿಗರ ಮನೆಯಲ್ಲಿ ಬೇಡ್ಕೊಂಡು ತಿಂತಾ ಇದ್ರು. ಈ ಎರಡು ಜಾತಿಗಳು ಬೇಡ ಜಂಗಮ ಮತ್ತು ದಕ್ಕಲಿಗ, ಇವರು ನಿಜವಾದಂಥ ಬೇಡ ಜಂಗಮರು. ಅತ್ಯಂತ ಉನ್ನತ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥವ್ರು ಈ ಬೇಡುವ ಜಂಗಮರು. ಇವರು ನಾಟ್ ಬೇಡ ಜಂಗಮ, ಇವರು ಬೇಡುವ ಜಂಗಮರು. ಅವರು 5 ಮನೆಗೆ ಹೋಗಿಬಿಟ್ಟು ಅವರೊಂದು ಪದ್ಧತಿ ಇದೆ, ಅವರ ಇದರಲ್ಲಿ 5 ಮನೆಗೆ ಹೋಗಿ ಭಿಕ್ಷಾಟನೆ ಮಾಡ್ಕೊಂಡು ಬಂದು ಊಟ ಮಾಡ್ತಕ್ಕಂಥ ಒಂದು ಪದ್ಧತಿ. ಆಮೇಲೆ ಇವರೆಲ್ಲರಿಗೂ ಗುರುಗಳು, ಇವರು ಎಲ್ಲರೂ ಇವ್ರದ್ದು ಪಾದಪೂಜೆಗಳೆಲ್ಲರೂ ಮಾಡ್ತಾರೆ. ನಾವು ಮಾಡ್ತೀವಿ, ಲಿಂಗಾಯತ ಸಮುದಾಯ ಮಾಡ್ತಾರೆ, ಕುರುಬರು ಮಾಡ್ತಾರೆ. ಯಾರು ಗುರು ಪರಂಪರೆನ ಇಟ್ಕೊಂಡಿರ್ತಾರೋ ಅವರೆಲ್ಲರೂ ಅವ್ರನ್ನ ಪೂಜೆ ಮಾಡ್ತಕ್ಕಂಥವ್ರು. ಅವ್ರನ್ನ ನಮ್ಮ ಮನವಿ ಏನಂತಂದರೆ, ನೀವ್ಯಾಕೆ ಈ ಪಟ್ಟಿಯಲ್ಲಿ ಇದನ್ನು ಮಾಡ್ತೀರಿ, ನಿಮಗೂ ವಿಶೇಷವಾಗಿರ್ತಕ್ಕಂಥ ಸವಲತ್ತುಗಳು ಬೇಕಂತಂದರೆ, ಇವತ್ತು ಮೊನ್ನೆ ಕಳೆದ ಒಂದು ವರ್ಷದ ಹಿಂದ್ಗಡೆ ಮೋದಿ ಸಾಹೇಬರು, ನಮ್ಮ ರಾಜ್ಯದ ದೇಶದ ಪ್ರಧಾನಮಂತ್ರಿಗಳು ಈ EWS ಅಂತೇಳಿ ಈಗ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತಕ್ಕಂಥವ್ರಿಗೆ 10% ರಿಸರ್ವೇಷನ್ ಕೊಟ್ಟರು. ನಮ್ಮ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿ ಬೇಕಾದ ರಿಸರ್ವೇಷನ್ ತಗೋಬೋದು. ಈಗ ಯಾಕಂದ್ರೆ ಎಲ್ಲರಿಗೂ ರಿಸರ್ವೇಷನ್ ಸಿಕ್ಕಿದೆ. ನೀವು ಸಹ ವಿಶೇಷವಾಗಿ ನಮಗೂ ಅಲ್ಪಸಂಖ್ಯಾತರಿದ್ದೀವಿ, ನಮಗೂ ತೊಂದರೆ ಇದೆ, ನಾವು ಆರ್ಥಿಕವಾಗಿ ಸಬಲೀಕರಣರಲ್ಲ, ನಾವು ವೀಕರ್ ಸೆಕ್ಷನ್ ಇದೀವಿ ಅಂತ ಮೀಸಲಾತಿಗೆ ನಾವು ಫೈಟ್ ಮಾಡ್ತೀವಿ ನಿಮ್ಮ ಜೊತೆಗೆ. ಅವರು ಫೈಟ್ ಮಾಡಿದ್ರೆ ನಾವು ಮಾಡ್ತೀವಿ. ಇದರಲ್ಲಿ ಯಾಕೆ ನೀವು ಭಾಗ ಈ ಇರೋದ್ರಲ್ಲಿ ನೀವು ಭಾಗ ಬಂದ್ಬಿಟ್ರೆ ನಮಗೆ ತೊಂದರೆ ಆಗ್ತಕ್ಕಂಥದ್ದು ಆಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಅವ್ರ ಹತ್ರ ನಾವು ಮನವಿ ಮಾಡ್ತಾ ಇದ್ವಿ. ತಾವು ದಯಮಾಡಿ ಈ ಹೆಸರು ಹೇಳ್ಕೊಳ್ಳಾರ್ದಂಗೆ ಬೇರೆ ರೂಪದಿಂದ ಬಂದರೆ ನಿಮಗೂ ಸಹ ಸೊಸೈಟಿಯಲ್ಲಿ ಗೌರವ ಸಿಗುತ್ತೆ ಮತ್ತು ನಾವು ನಿಮ್ಮ ಬಗ್ಗೆ ಒಳ್ಳೆ ಭಾವನೆಗಳು ಹೊಂದ್ತೀವಿ ಅಂತಕ್ಕಂಥ ಒಂದು ಮನವಿಯನ್ನು ಅವ್ರ ಹತ್ರ ನಾನು ಮಾಡ್ತಾ ಇದ್ದೀನಿ.